ಇಂಡಿ ತಾಲೂಕಿನ ಸುಕ್ಷೇತ್ರ agarkheda ಗ್ರಾಮದ ಗ್ರಾಮ ದೇವರಾದ ಶ್ರೀ ಶಂಕರಲಿಂಗ ದೇವರ ಜಾತ್ರಾ ಮಹೋತ್ಸವವು ಇಂದಿನಿಂದ ಅಂದರೆ ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಿರಂತರವಾಗಿ ಐದು ದಿನಗಳವರೆಗೆ ಕರ್ತೃಗದ್ದಿಗೆಗೆ ಪೂಜಾ ವಿಧಿ ವಿಧಾನ ಕಾರ್ಯಕ್ರಮಗಳು ಹಾಗೂ ರುದ್ರಾಭಿಷೇಕ, ರುದ್ರಹೋಮ, ನವಗ್ರಹ ಪೂಜೆ ಈ ಎಲ್ಲ ಪೂಜಾ ವಿಧಿ ವಿಧಾನಗಳು ಜರುಗುತ್ತವೆ. ಈ ಕಾರ್ಯಕ್ರಮಗಳು ನೆರವೇರಿಸಿಕೊಳ್ಳಲಿಕ್ಕೆ ಶ್ರೀ ಪಂಚಯ್ಯ ಶಾಸ್ತ್ರಿಗಳು ಸೋಲಾಪುರ್ ಮತ್ತು ಶ್ರೀ ಬಸವರಾಜ್ ಹಿರೇಮಠ ಬುಯ್ಯಾರ್, ಶ್ರೀ ಸೋಮಶೇಖರ ಸ್ವಾಮಿಗಳು ತಡವಲಗ ಇವರ ಸಹಯೋಗದಲ್ಲಿ ಇಂದಿನಿಂದ ಅಂದರೆ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾರಂಭಗೊಂಡವು. ಈ ಸಂದರ್ಭದಲ್ಲಿ ಇವತ್ತಿನ ಪೂಜಾ ಕಾರ್ಯಕ್ರಮಕ್ಕೆ ಶಿವರಾಜ್ ಗೋ ಹವಳಿಗಿ ದಂಪತಿಗಳು ಹಾಗೂ Sangaraj N Badiger P K P ಎಸ್ದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ದಂಪತಿಗಳಿಂದ ಇಂದಿನ ಪೂಜಾ ಕಾರ್ಯಕ್ರಮ ನೆರವೇರಿತು. ಅದೇ ರೀತಿಯಾಗಿ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂಬತ್ತು ಗಂಟೆಗೆ ಶ್ರೀ ಶಂಕರಲಿಂಗ ದೇವರಿಗೆ ಪೂರ್ಣಾಹುತಿ ಮಹಾಪೂಜಾ ಕಾರ್ಯಕ್ರಮ ಜರುಗುತ್ತದೆ. ಅದೇ ರೀತಿಯಾಗಿ ಇವತ್ತಿನ ಪೂಜಾ ಕಾರ್ಯಕ್ರಮದಲ್ಲಿ ಗ್ರಾಮದ ಸಕಲ ಭಕ್ತಾದಿಗಳು ಅವರೊಂದಿಗೆ ಶ್ರೀ ಶಂಕರಲಿಂಗ ದೇವಸ್ಥಾನದ ಅಧ್ಯಕ್ಷರಾದ ಶಿವಾನಂದ ಬಿರಾದಾರ್ ಇವರೊಂದಿಗೆ ಶ್ರೀಯುತ ಶಿವಾನಂದ ವಠಾರ್ ಮತ್ತು ಶ್ರೀ ಸಂಗುಮಸ್ತ್ರ ಸವಳಿಗಿ, ಅದೇ ರೀತಿಯಾಗಿ ಇನ್ನೂ ಅನೇಕ ಭಕ್ತಾದಿಗಳು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಶಂಭೋ ಹರ ಮಹಾದೇವಗೆ ಉಪದಾರುತಿ ಸಾಮಗೆ ಬೆಳಗುವೆ ಶಂಭೋ ಹರ ಮಹಾದೇವಗೆ. ನಂದಿ ವಾಹನಗೆ ನಾಗಭೂಷಣಗೆ, ನಂದಿ ವಾಹನಗೆ ನಾಗಭೂಷಣಗೆ, ಸುಂದರ ಗಿರಿಜಾ ದೇವಿ ರಮಣಗೆ, ಉಮದಾರುತಿ ಸಾಮಗೆ ಬೆಳಗುವೆ ಶಂಭೋ ಹರ ಮಹಾದೇವಗೆ. ಜಗಮುಖರಿಗೆ ವರವಾಗಿದವಗೆ ಕರುಣೆ ತೊರೆಯುವ ದೇವಗೆ ಉಮದಾರುತಿ ಸಾಮಗೆ ಬೆಳಗುವೆ ಶಂಭೋ ಹರ ಮಹಾದೇವಗೆ. ಗಂಗಾಧರನಿಗೆ ಮಂಗಲಮಯಗೆ ಮಂಗಲ ಮೂರ್ತಿ ಚಂದ್ರಮಾನಗೆ ಉಮದಾರುತಿ ಸಾಮಗೆ ಬೆಳಗುವೆ ಶಂಭೋ ಬೆಳಗುವೆ ಶಂಭೋ ಹರ ಮಹಾದೇವಗೆ. ಓಂ ಕರ್ಪೂರವರುಣಾಕಾರಂ ಸಂಸಾರಸಾರಂ ಭುಜಗೇಂದ್ರಾರಂ ಸದಾ ವಂದೇ ಪಾರ್ವತಿ ಪರಮೇಶ್ವರಂ ಸಾಂಬಜಾನಂ ಪಾರ್ವತೇಶ್ವರ.
ಸಿಗ್ಬಾರ್ದು.
ಸಾಮಾನು ತರಬೇಕು.
ಸಾಮಾನು.
ಓಂ ನಮಃ ಜಾತವೇದಸ್ಮಿಮನಗಾಮಿನೀಂ ಯಸ್ಯಾಂ ಹಿರಣ್ಮಯೀ ವಾಶಂ ಅಶ್ವಪೂರಂ ರಥಲಕ್ಷ್ಮ್ಯಾಂ ಸ್ಥಿರಂ ಕೇಶಿತಂ ಜಲಂತಿಂ ಪ್ರಿಯಂ ಲೋಕೆ ದೇವಸುತಾಮುದಾರಂ ತಾಂ ಪದ್ಮಿನೀಂ ಶರಣಂ ಅಹಂ ಪದ್ಮಶ್ರೀ ಲಕ್ಷ್ಮೀ ಸುತಾಂ ತ್ವಾಂ ವೃಣೇ. ಆದಿತ್ಯವರ್ಣಂ ತಮಸೋ ಜಾತೋ ವನಸ್ಪತಿಸ್ಥೋ ರಕ್ಷತೋ ದಿಲ್ವಃ ತಸ್ಯ ಫಲಾನಿ ತತ್ಫಲಾನಿ ತದಂತು ಮಾಯಾ ತಸ್ಯ ಭಾರ್ಯಾ ಲಕ್ಷ್ಮೀಂ ಉಪಯತು ಮಾಂ ದೇವಸ್ಯ ಮಣೀನಾಂ ಸಹ ಪ್ರಾತರ್ಭೂತೋऽಸ್ತು ರಾಷ್ಟ್ರೇಷು ಪ್ರತಿದ್ವಾತು ಮೇ ಶುದ್ಧಿಪಾತ್ಮಾಶ್ರಿತಾಂ ಲಕ್ಷ್ಮೀಂ ನಾಶೇಷ್ಯಮ್ಯಹಂ ಕರ್ಮ ಕರ್ದಮೇನ ಭುಜಾಂ ಭೂತಾಂ ವಯಂ ಸಂಭವಾಯ ಕರ್ದಮಂ ಶ್ರಿಯಂ ವಾಯು ಪತ್ನಿ ಶ್ರೀಮೇ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಯಾ ದೇವಿ ಸರ್ವಭೂತೇಷು ಜಗದಂಬ ಮಂಗಲಂ ಶಂಭೋರಾಣಿ ಸುಮನವೇಣಿ ಸುಮತಿ ಮಂಗಲಂ ಕಮಲ ನೇತ್ರಳೇ ವಿಮಲ ಸುಮನ ಗಾತ್ರಳೇ ಕುಮದ ಸಕಲ ಕಾಂತಿಯ ಕೌಮಾರಿ ಮಂಗಲಂ ಕರುಣಾ ಸಾಗರೇ ಕಲಾ ಗರ್ಭ ಮಂಗಲಂ ಅಂಬ ಮಂಗಲಂ ಜಗದಂಬ ಮಂಗಲಂ ಶಂಭೋರಾಣಿ ಸುಮನವೇಣಿ. ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಚರಣಂಗವಂದ್ಯಾಯ ಮಂಗಲಂ ಚರಣಿ ದೇವೋದಾಯ ಮಂಗಲಂ ಗುರುರೂಪಧಾರಾಯ ಗುರುರಾಜಿರಾಜಾಯ ಗುರುರೂಪಧಾರಾಯ ಗುರುರಾಜಿರಾಜಾಯ ಪರಿಪೂರ್ಣದೇಹಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಭವಮೂಲಭಂಗಾಯ ಮಂಗಲಂ ಶಿವ ಶಿವಲಿಂಗ ಸಂಗಾಯ ಮಂಗಲಂ ಭವಮಂಗಲಾಯ ಶಿವಲಿಂಗ ಗುಣಾಯ ಲಿಂಗ ಗುಣಾಯ ಕವಿತುಂಗ ಸೇವ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಕಾಶೀಪುರೇಶಾಯ ಮಂಗಲಂ ಕವಿ ಕಾಶೀನಾಥೇಶಾಯ ಮಂಗಲಂ ಕಾಶೀಪುರೇಶಾಯ ಮಂಗಲಂ ಕವಿ ಕಾಶೀನಾಥೇಶಾಯ ಮಂಗಲಂ ಕ್ಲೇಶಾಪಹಾರಾಯ ಪಾಶ ಪ್ರಮೋಚಾಯ ಕ್ಲೇಶಾಪಹಾರಾಯ ಪಾಶ ಪ್ರಮೋಚಾಯ ಕ್ಲೇಶಾದಿಮಾನ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಕರ್ಪೂರದೇವಗೆ ಕರ್ಪೂರಾರುತಿಗಳಾಗಿದೆ ಕಾರುಣ್ಯ ಮುರಹರ ದೇವಗೆ ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ ಆದಿ ಬಹಿರನು ಕರ್ಪೂರಾರುತಿಗಳಾಗಿದೆ ಕಾರುಣ್ಯ ಮುರಹರ ದೇವಗೆ ವಾಣಿಗೋತ್ತಮ ಶಿರಮಹರಿರನು ಮಾರಹರ ಮಹಾದೇವಗೆ ಘೋರ ಸ್ವಾರ್ಥವ ದೂರ ಮಾಡುವ ಶೂರ ಶಂಭುಗನಯ್ಯಗೆ ಕರ್ಪೂರಾರುತಿಗಳಾಗಿದೆ ಕಾರುಣ್ಯ ಮುರಹರ ದೇವಗೆ ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ ಕರ್ಪೂರಾರುತಿಗಳಾಗಿದೆ ಕಾರುಣ್ಯ ಮುರಹರ ದೇವಗೆ. ಹರ ಹರ ಓಂ ಕರ್ಪೂರಘೋರಂ ಪ್ರಣಾಮಕಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಓಂ ಭವಾಮಿ ಚೈತನ್ಯಮಾಮಿ ಕರ್ಪೂರ ದೀಪಂ ನಿರಾಜಯಾಮಿ. ಹರ ಹರ ಓಂ ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಭುವನ್ಯಾಸನ್ನ ದೇಹನಾಥಮಹಿಮಾನಃ ಸಚಂತ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರುದೇವ ಪರಮಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಓಂ ವಾಗರ್ತ ಸಂವೃತ್ತೋ ವಾಗರ್ತ ಪ್ರತಿಪತ್ತಯಂ ಜಗದ್ಗುರು ವಂದೇ ಪಾರ್ವತಿ ಪರಮೇಶ್ವರಂ ಜಯಮಂಗಲಂ ಜಯಂ ಪಾರ್ವತಿ ಶಿವ ಹರ ಹರ ಮಹಾದೇವ. ಶ್ರೀಮದ್ಗುರು ಪಂಚಾಚಾರ್ಯ ಮಹಾರಾಜ ಪ್ರಸೀದ ಪರಮೇಶ್ವರ. ಓಂ ಹಿರಣ್ಯಬಾಹವೇ ಅಂಬಿಕಾಪತಯೇ ಉಮಾಪತಯೇ ಪಶುಪತಯೇ ನಮೋ ನಮಃ. ಓಂ ಪ್ರಕೃತಪಾಪನಾಶಾಯ ಪ್ರಕೃತಫಲಸಿದ್ಧಯೇ ಪ್ರದಕ್ಷಿಣಂ ಕರೋಮಿ ಚ ಪ್ರಸೀದ ಪರಮೇಶ್ವರಂ ತತ್ಪ್ರದಕ್ಷಿಣಂ ಸಮರ್ಪಯಾಮಿ. ಪೂಜಾ ಶಿವ ಪರೋರಚನಾನಿದ್ರಾ ಸಮಾಧಿಸ್ಥಿತಿಃ ಸಂಚಾರ ಪ್ರಕೃತಿ ಸ್ತೋತ್ರಾಣಿ ಸರ್ವಾಂಗಿರೋ ಯದ್ಯತ್ ಕರ್ಮ ಕರೋಮಿ तं ಶಂಭೋ ತವ ಕರಾಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣಯಜಂ ಮಾನಸಂ ವಾ ಪ್ರಾಣಂ ವಿಹಿತಂ ವಿಹಿತಂ ವಾ ಪ್ರಕ್ಷಮಸ್ವ. ಜಯ ಜಯ ಕರುಣಾಬ್ಧಿ ಮಹಾದೇವ ಶಂಭೋ. ಸದ್ಗುರುನಾಥ ಮಹಾರಾಜ ಕಿ ಜಯ. ಶಂಕರಲಿಂಗೇಶ್ವರ ಮಹಾರಾಜ ಕಿ ಜೈ.